Hi friends, welcome back to my YouTube channel. ನಾನಿವತ್ತು ಶಿವಮೊಗ್ಗದಲ್ಲಿರುವಂಥ ಮೈಲಾರೇಶ್ವರ ಸ್ವಾಮಿಯ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಅಲ್ಲಿ ಮೈಲಾರೇಶ್ವರ ಸ್ವಾಮಿಯ ವಾರ್ಷಿಕೋತ್ಸವ ಇದೆ, ಮೂವತ್ತೆಂಟನೇ ವರ್ಷದ ವಾರ್ಷಿಕೋತ್ಸವ ಇದೆ. ಹೇಗಿದೆ ಏನು ಎತ್ತ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ರೆಡಿಯಾಗಿಬಿಟ್ಟು ಹೊರಟು ಅಲ್ಲಿ ಯಾವ್ಯಾವ ಥರ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನಿಮಗೆ. ಫೈನಲಿ ಬಂದೆ ನಾನು ದೇವಸ್ಥಾನಕ್ಕೆ. ಈಗ ನೋಡ್ತಾ ಇರ್ಬೋದು, ದೇವಸ್ಥಾನ ರೋಡ್ ಸೈಡಲ್ಲೇ ಇದೆ. ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇದ್ದಾವೆ. ಮೈನ್ ರೋಡಲ್ಲೇ ದೇವಸ್ಥಾನ ಕೂಡ ಇರೋದು. ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ಪಾಂಪ್ಲೆಟ್ಸ್ನ ಹಾಕಿದ್ದೀನಿ. ಮತ್ತು ಭಾನುವಾರ ಕೂಡ ಪೂಜೆ ಇದೆ. ಭರತ್ ಹುಣ್ಣಿಮೆ ಇರೋದ್ರಿಂದ ಅಲ್ಲಿ ಪೂಜೆನೂ ಕೂಡ ಏರ್ಪಾಡು ಮಾಡಿದ್ದಾರೆ. ಇವತ್ತಿರೋದು ಮೈಲಾರೇಶ್ವರ ಸ್ವಾಮಿಯ ಮೂವತ್ತೆಂಟನೇ ವಾರ್ಷಿಕೋತ್ಸವ. ಹಾಗೆ ಪಕ್ಕದಲ್ಲೇ ಅಮ್ಮನವರ ಗುಡಿನೂ ಕೂಡ ಇದೆ. ಅಲ್ಲಿ ರಣದಮ್ಮ ದೇವಿ ಅನ್ನುವಂಥ ಅಮ್ಮನವರ ಗುಡಿ. ಆ ತಾಯಿಯವ್ರದ್ದು ಇಪ್ಪತ್ತಾರನೇ ವರ್ಷದ ವಾರ್ಷಿಕೋತ್ಸವ. ಇವತ್ತು ಎರಡು ದೇವರದ್ದು ವಾರ್ಷಿಕೋತ್ಸವ ಇರೋದ್ರಿಂದ ಪೂಜೆನ ಮಾಡ್ತಿದ್ದಾರೆ. ಪೂಜೆ, ಹೋಮ ಅದೆಲ್ಲದೂ ಇದೆ. ನೋಡ್ತಾ ಇರ್ಬೋದು ನೀವು. ಒಳಗಡೆ ನಾನು ಬಂದು ಹೋಮ ಮಾಡ್ತಾ ಇರೋದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಇದು ದೇವಸ್ಥಾನದ ಹಿಂಭಾಗ. ಹಿಂಭಾಗ ಅಂದರೆ ಫ್ರಂಟಿಂದ ಬರ್ತೀವಲ್ಲ, ಫ್ರಂಟಿಂದ ಬಂದ ತಕ್ಷಣ ಅಲ್ಲಿ ಸ್ಟೆಪ್ಸ್ ಕಾಣಿಸ್ತಾ ಇದ್ದಾವಲ್ಲ, ಅದೇ ಫ್ರಂಟು. ಅದರ ಹಿಂದೆಗಡೆ ಆ ಥರ ಸ್ಟ್ಯಾಚು ಎಲ್ಲ ಇದೆ. ಇದು ದೇವಸ್ಥಾನದ ಸುತ್ತಮುತ್ತ ಇರುವಂಥ ಸ್ಪೇಸು. ತುಂಬ ದೊಡ್ಡ ದೇವಸ್ಥಾನ. ಅಂದರೆ ಒಳಗಡೆ ಇರುವ ಮೂರ್ತಿ ಚಿಕ್ಕದಾದರೂ ಸ್ಪೇಸ್ ಮಾತ್ರ ದೊಡ್ಡದು. ಇಲ್ಲಿ ಕಲ್ಲುಗಳ್ನ ಇಟ್ಟಿದ್ದಾರೆ. ಈ ಕಲ್ಲುಗಳ್ನ ನೀವೇನಾದರೂ ಅಂದ್ಕೊಂಡು ಎತ್ತಿದ್ರೆ, ಅದು ಎತ್ತಿದ ತಕ್ಷಣ ಮೇಲೆ ಬಂದರೆ ನಿಮ್ಮ ಕೆಲಸ ಆಗುತ್ತೆ ಅಂತ. ಅದು ನಿಮ್ಮ ಕೆಲಸ ಆಗದೇ ಇದ್ದರೆ ಎಷ್ಟೆತ್ತಿದ್ರೂ ಕೂಡ ಮೇಲೆ ಬರಲ್ಲ. ಈಗ ಅಮ್ಮನ ಗುಡಿಗೆ ಹೋಗ್ತೀನಿ. ಈಗ ಅಮ್ಮನ ಗುಡಿಯೊಳಗಡೆಗೆ ಹೋಗ್ತಾ ಇದ್ದೀನಿ. ಅಮ್ಮನಿಗೂ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದ್ದಾರೆ. ಆ ತಾಯಿ ಕಳೆ ಅಂತೂ ಸೂಪರಾಗಿದೆ. ಇಲ್ಲೂ ಕೂಡ ಹೋಮ ಪೂಜೆ ಎಲ್ಲದೂ ಮಾಡಿದ್ದಾರೆ. ಹೋಮ ಮಾಡಬೇಕಾದ್ರೆ ನಾನು ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡಿಲ್ಲ, ಯಾಕಂದರೆ ನಾನು ಹೋಗಿ ಸ್ವಲ್ಪ ಲೇಟ್ ಆಯಿತು ಅದಕ್ಕೆ. ಇಲ್ಲಿ ಅನ್ನದಾನಕ್ಕೇನಾದರೂ ಕೊಡಬೇಕು ಅಂದರೆ ಇಲ್ಲಿ ರೆಸಿಪ್ಟ್ ತಗೊಂಡು ಅಮೌಂಟ್ನ ಕೊಟ್ಟರೆ ಸಾಕು, ಅದ್ರ ಮೆಟೀರಿಯಲ್ ಎಲ್ಲ ನಾವೇ ತಗೊಬರ್ತೀವಿ ಅಂತೇಳಿ ಅಲ್ಲಿ ಒಂದು ಬೋರ್ಡ್ನ ಹಾಕಿದ್ದಾರೆ. ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಗಣಪತಿಯ ದೇವಸ್ಥಾನ ಕೂಡ ಇದೆ. ಅದ್ರ ಮೇಲೆ ಅರಳಿ ಮರ ಮತ್ತು ಬಿಲ್ಪತ್ರೆ ಗಿಡ ಇದೆ. ಇದು ಬಿಲ್ಪತ್ರೆ ಗಿಡ ನಾನು ತೋರಿಸ್ತಾ ಇರೋದು. ಬಿಲ್ಪತ್ರೆ ಗಿಡದಲ್ಲೇ ಒಂದು ಕೊನೆಯಲ್ಲಿ ಅರಳಿ ಮರನೂ ಕೂಡ ಬೆಳೆದಿದೆ. ಅದು ಹೇಗೆ ಬೆಳೆದೈತೆ ಏನು ಅಂತ ನನಗೂ ಕೂಡ ಗೊತ್ತಿಲ್ಲ. ಒಟ್ನಲ್ಲಿ ಬಿಲ್ಪತ್ರೆ ಮರದೊಳಗಡೆಗೆ ಅರಳಿ ಮರನೂ ಕೂಡ ಬೆಳೆದಿರೋದು. ನಿಮಗೆ ಫೋಟೋದಲ್ಲಿ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಅಲ್ಲಿ ಬಿಸಿಲಿರೋದ್ರಿಂದ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ. ಒಂದ್ಸರಿ ಅಲ್ಲಿ ಹೋಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದು ಅರಳಿ ಮರ ನೋಡ್ತಾ ಇರ್ಬೋದು, ಮೇಲೆ ಬಿಲ್ಪತ್ರೆ ಇದೆ. ಹಾಗೆ ಆ ವಿ ಗಣಪತಿಯ ದೇವಸ್ಥಾನ ಪಕ್ಕದಲ್ಲಿ ನಾಗಪ್ಪನ ದೇವಸ್ಥಾನ ಕೂಡ ಇದೆ. ನಾಗರ ಕಲ್ಲನ್ನ ಎಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿರೋದು ಅರಳಿ ಮರ, ಅಲ್ಲಿರೋದು ಬಿಲ್ಪತ್ರೆ ಮರ ಪಕ್ಕದಲ್ಲಿ. ಆದರೆ ಆ ಬಿಲ್ಪತ್ರೆ ಮರದಲ್ಲಿ ಅರಳಿ ಮರ ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ. ಇಲ್ಲಿ ನಾಲ್ಕು ಸುತ್ತ ಸುತ್ತಿದ್ರೆ ನಾಲ್ಕು ಕಡೆನೂ ಕೂಡ ನಾಗಪ್ಪನ ವಿಗ್ರಹಗಳು ಇದ್ದಾವೆ. ಒಂದು ಕಡೆ ಏನು ಮಾಡಿದಾರೋ ಪ್ರತಿ ನಾಲ್ಕು ಸೈಡು ಅದೇ ಥರನೇ ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ಚೌಟ್ರಿನೂ ಕೂಡ ಇದೆ. ಮದುವೆ ಯಾರಾದರೂ ಮದುವೆ ಮಾಡೋ ಅಂಥವ್ರಿದ್ರೆ ಮದುವೆನೂ ಕೂಡ ಮಾಡ್ಬೋದು. ಇವತ್ತು ಪ್ರಸಾದ ಇತ್ತು. ಇಲ್ಲಿ ನೋಡ್ರಿ, ಎಲ್ಲರೂ ಪ್ರಸಾದಕ್ಕೆ ಕೂತ್ಕೊಂಡು ಊಟನ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಅಲ್ಲೇ ಪಕ್ಕದಲ್ಲಿ ಫ್ರೂಟ್ಸ್ ಇದ್ವು ಅಂತೇಳಿ ಈ ಬನಸ್ಪತ್ರೆ ಹಣ್ಣನ್ನು ತಗೊಳ್ಳೋಕೆ ಬಂದ್ವಿ. ನಾನು ಈ ಹಣ್ಣನ್ನು ಯಾವತ್ತೂ ತಿಂದಿಲ್ಲ, ಇವತ್ತೇ ಟೇಸ್ಟ್ ಮಾಡಬೇಕು ಅಂತ ತಗೊಂಡೆ. ಮನೆಗೆ ಬಂದು ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಹೇಳ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.